ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿದ್ದೀನಿ ಇವತ್ತು ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ಮೇಡಮ್ ಜೊತೆ. ಕಂದಾಯ ಇಲಾಖೆ ಈಗ ಒಂದು ರೀತಿ ಸಂಪೂರ್ಣ ಗಣಕೀಕೃತಗೊಂಡಿದೆ. ಅದು ಒನ್ ಟು ಫೈವ್ ಮಾಡೋದಾಗಿರ್ಬೋದು, ಮತ್ತೆ ಬಗರ್ಹುಕುಂ ಆಗಿರ್ಬೋದು, ಇ ಆಫೀಸ್ ಆಗಿರ್ಬೋದು, ಮತ್ತೊಂದು ಎಲ್ಲ ಯೋಜನೆಗಳನ್ನ ಸಂಪೂರ್ಣವಾಗಿ ಆನ್ಲೈನ್ ಮಾಡ್ತಕ್ಕಂಥ ಕೆಲಸವನ್ನು ಕಂದಾಯ ಇಲಾಖೆ ಮಾಡಿದೆ. ಆ ಪೈಕಿ ಬಗರ್ಹುಕುಂ ಕೂಡ ಈಗ ತಾಂತ್ರಿಕವಾಗಿ ಅಪ್ಲೋಡ್ ಮಾಡೋ ಮೂಲಕ, ಸ್ಕೆಚ್ ಮಾಡೋ ಮೂಲಕ ಮಾಡ್ತಾ ಇದ್ದಾರೆ. ಈಗ ಯಾವುದೇ ರೀತಿ ಮ್ಯಾನ್ಯುಯಲ್ ಇಲ್ಲ. ಆ ಪೈಕಿ ಈಗ ಬಗರ್ಹುಕುಂನಲ್ಲಿ ಮಾಡಿರ್ತಕ್ಕಂಥದ್ದು ಅನುಕೂಲ ಜೊತೆಗೆ ಕೆಲವು ತಾಂತ್ರಿಕ ಅಡಚಣೆಗಳು ರೈತರಿಗೆ ಎದುರಾಗ್ತಾ ಇದೆ. ಅದ್ರ ಸಂಬಂಧ ಜಿಲ್ಲಾಧಿಕಾರಿ ಮೇಡಮ್ ಜೊತೆ ಒಂದು ಸಣ್ಣ ಸಂದರ್ಶನ ಮಾಡೋಣ ಅಂತ ಬಂದಿದ್ದೀನಿ. ಮೇಡಮ್, ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈಗ ಆ, ಇದನ್ ಮಾಡಿದ್ದಾರೆ, ಬಗರ್ಹುಕುಂಗೆ ಸಂಪೂರ್ಣವಾಗಿ ಆನ್ಲೈನ್ ಮಾಡಿದ್ದಾರೆ.
ಹಾ. ಹೌದು.
ಅವರು ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡ್ರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕರೆದಿದ್ರು.
ಹೌದು.
ಆ ನಂತರ ಆನ್ಲೈನ್ ಮಾಡಿದ್ರು. ಅದಕ್ಕೆ ಮುಂಚೆ ಆಫ್ಲೈನ್ ಅಲ್ಲಿ ರಿಸೀವ್ ಮಾಡಿರ್ತಕ್ಕಂಥ ಅರ್ಜಿಗಳ ಸಂಖ್ಯೆ ತುಂಬಾನೇ ಇದೆ. ಅವನ್ನ ನೀವು ಆನ್ಲೈನ್ ಫೀಡ್ ಮಾಡ್ಬೇಕಾದ್ರೆ ಒಂದಷ್ಟು ಕೈ ಬಿಟ್ಬಿಟ್ಟಿದ್ದೀರಾ. ಅವೀಗ ಆನ್ಲೈನ್ ಅಲ್ಲಿ ಇಲ್ಲದ ಕಾರಣ ಚೆಕ್ ಲಿಸ್ಟ್ ತೆಗೆದ್ಬಿಟ್ಟು ಅವು ಹೋಗಿ ರೈತರು, ವಿಲೇಜ್ ಅಕೌಂಟೆಂಟ್ಗಳು ಮಾಡಕ್ ಆಗ್ತಾ ಇಲ್ಲ. ಸೊ ಅವ್ರಿಗೆ ಈಗ ಹೊಸದಾಗಿ ಆನ್ಲೈನ್ಗೆ ಎಂಟ್ರಿ ಮಾಡಕ್ ಅವಕಾಶ ಇಲ್ಲ ಅಂತ ಹೇಳಿ ತಾಲೂಕುಗಳಲ್ಲಿ ಹೇಳ್ತಾ ಇದ್ದಾರೆ ತಹಶೀಲ್ದಾರ್ಗಳು. ಅದಕ್ಕೆ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಆದ ನಂತರ ಬಂದ ಮೇಲೆ ಅವಕಾಶ ಕೊಡ್ತೀವಿ, ಈ ಮಧ್ಯೆ ಸೇರ್ಸಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಈಗ ಎಲ್ರಿಗೂ ನಮಸ್ಕಾರ. ನಮ್ಮ ಜಿಲ್ಲೆಯಲ್ಲಿ ತಾವು ಹೇಳಿದಾಗೆ ಆನ್ಲೈನ್ ಅಲ್ಲಿ ಫಾರ್ಮ್ ಫಿಫ್ಟಿ ಸೆವೆನ್ ಸುಮಾರು ಒಂದು ಲಕ್ಷ ನಲವತ್ತೇಳು ಸಾವಿರ ಐನೂರ ಎಪ್ಪತ್ತೊಂದು ಅರ್ಜಿಗಳು ಆನ್ಲೈನ್ ಅಲ್ಲಿ ಈಗಾಗಲೇ ಅವರು ಅಪ್ಲೈ ಮಾಡಿದ್ದಾರೆ ರೈತರು.
ಹಾ. ಹ್ಮ್. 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 ಮಾಡಿದ್ದಾರೆ, ಹೌದು ಹೌದು.
ಸೊ ಇಷ್ಟೊಂದು ರೈತರು ಅಪ್ಲೈ ಮಾಡಿದ್ದಾರೆ. ಬಟ್ ತಾವು ಹೇಳಿದಾಗೆ ಕೆಲವೊಬ್ರು ಆ, ಕೈ ಬಿಡಲಾಗಿದೆ, ಅವ್ರಿಗೆ ಏನೋ ಮಾಹಿತಿ ಇರಲಿಲ್ಲ.
ಹ್ಮ್.
ಇಂಥ ರೀಸನ್ಸ್ ಇಂದ ಇರುವ ಅರ್ಜಿಗಳು ಮತ್ತೆ ಆ ಮಾಹಿತಿಯನ್ನು ತಹಸೀಲ್ದಾರ್ ಮುಖಾಂತರ ಆ, ಕೆಲವರು ನಮಗೆ ಕಳಿಸ್ಕೊಟ್ಟಿದ್ದಾರೆ.
ಹಾಂ ಮೇಡಮ್. ಹಾಂ.
ಈಗ ಅದು ನಾವು ಡೆಸಿಷನ್ ಮೇಕಿಂಗ್ ಪವರ್ ನಮ್ಮ ಹತ್ರ ಇಲ್ಲ, Because ಈಗ ಸಂಪೂರ್ಣ ಡಿಜಿಟಲೈಸ್ ಮಾಡಿರೋದ್ರಿಂದ ಇದು ನಾವು ಗೌರ್ಮೆಂಟ್ ಇಂದ ಏನಾದ್ರು ಡೈರೆಕ್ಷನ್ಸ್ ಬಂದ್ರೆ ಮಾತ್ರ ನಮ್ಗೆ ಮತ್ತೆ ಏನಾದ್ರು ಅವಕಾಶ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ.
ಹಾಂ. ಹ್ಮ್. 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 ಹೌದು. ನಮೂನೆ ಫಿಫ್ಟಿ ಫಿಫ್ಟಿ ತ್ರೀ ತುಂಬ ಹಳೆಯ ಅರ್ಜಿಗಳು ಮೇಡಮ್ ಸ್ವೀಕಾರ ಮಾಡಿರೋದು. ಅದರಲ್ಲಿ ಕೆಲವು ತಾಂತ್ರಿಕ ಕಾರಣಗಳಿಂದನೋ ಏನೋ ಕೆಲವು ಅರ್ಜಿಗಳನ್ನು ವಜಾ ಮಾಡಿರ್ತಾರೆ ಸಮಿತಿಯಲ್ಲಿ. ಅದನ್ನ ಪುನರ್ ಪರಿಶೀಲನೆ ಮಾಡ್ಕೊಂಡು ಮತ್ತೆ ಸಮಿತಿ ಮುಂದೆ ಇಟ್ಟು ಮರು ಮಂಜೂರು ಮಾಡಿಸ್ಕೊಳ್ಳೋಕೆ ಅರ್ಹತೆ ಇದ್ದಲ್ಲಿ ಅಂತ ಪ್ರಕರಣಗಳನ್ನ ಸಕ್ಷಮ ಪ್ರಾಧಿಕಾರ ಎ ಸಿ ಅವರು ಮ್ಯಾನ್ಯುವಲಿಂದವರಿಗೆ ಆದೇಶ ಮಾಡಿರ್ತಾರೆ, ಸಮಿತಿಲಿ ಸೇರಿಸ್ಕೊಳ್ಳಿ ಅಂತೇಳಿ. ಸೊ ಅವನ್ನ ಈಗ ಆನ್ಲೈನ್ ಇಲ್ದಲೆ ಮಾಡೋಕ್ಕಾಗಲ್ಲ. ಈಗ ಆನ್ಲೈನ್ ಸೇರಿಸ್ಕೊಳ್ಳೋಕೆ ಕ್ರಮ ಏನ್ ಮಾಡಿದ್ರಿ ಮೇಡಮ್ ಈಗ?
ಈಗ ನಾವು ಸಂಪೂರ್ಣ ಈ ವ್ಯವಸ್ಥೆ ಆನ್ಲೈನ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಈಗ ಹಳೇದು ಏನು ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀಯಲ್ಲಿ ರಿಜೆಕ್ಟ್ ಆಗಿ ಒಂದ್ಸರಿ ಸಮಿತಿಯಲ್ಲಿ ಮತ್ತೆ ಅದನ್ನು ಎ ಸಿ ಹತ್ರ ಅಪೀಲ್ ಬರ್ತಾರೆ ರೈತರು.
ಹ್ಮ್. ಹಾಂ ಹಾಂ.
ಅವಾಗ ಎ ಸಿ ಆ ಕೇಸ್ ಫಿಟ್ ಕೇಸ್ ಫಾರ್ ಮರುಪರಿಶೀಲನೆ ಅಂತ ಅವ್ರಿಗೆ ಅನ್ಸಿದ್ರೆ, ಡಾಕ್ಯುಮೆಂಟ್ಸು ಇದ್ರೆ ಅದನ್ನು ಮತ್ತೆ ಆನ್ಲೈನ್ ಅಲ್ಲಿನೇ ಎಂಟ್ರಿ ಮಾಡಲಿಕ್ಕೆ ಈಗ ನಿನ್ನೆಯಿಂದ ನಮಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಎ ಸಿ ರಿಮ್ಯಾಂಡೆಡ್ ಮತ್ತೆ ಡಿ ಸಿ ರಿಮ್ಯಾಂಡೆಡ್ ಕೇಸಸ್ ಅಂತ ಎರಡು ರೀತಿಯಲ್ಲಿ ಕೂಡ ನಾವು ಅದನ್ನು ಅಪ್ಲೋಡ್ ಮಾಡಲಿಕ್ಕೆ, ಅದನ್ನು ಕೂಡ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಮತ್ತೆ ಅದು ಪರಿಶೀಲನೆ ಎಲ್ಲ ವಿವಿಧ ಹಂತದ್ದು ಪರಿಶೀಲನೆ ಆಗಿ ಮತ್ತೆ ಸಮಿತಿ ಮುಂದೆ ಬರುತ್ತೆ.
ಹ್ಮ್. ಈಗ ಮೇಡಮ್, ಈಗ ಗೋಮಾಳ ಫಿಫ್ಟಿ ಸೆವೆನಲ್ಲಿ ಮಾಡಕ್ ಅವಕಾಶ ಇಲ್ಲ, ಫಿಫ್ಟಿ ಫಿಫ್ಟಿ ತ್ರೀನಲ್ಲಿ ಮಾಡ್ಬೋದು. ಈಗ ಜನ ಜಾನುವಾರು ರೇಷಿಯೋ ಮೇಲೆ ನೂರು ಜಾನುವಾರಿಗೆ ತರ್ಟಿ ಎಕರೆಸ್ ರಿಸರ್ವ್ ಮಾಡಿ ಉಳಿದ್ ಮಾಡ್ಬೋದು ಅಂತ ಇದೆ. ಸೊ ಅದನ್ನ ನಿಯಮಾನುಸಾರ ಮಾಡ್ತಾ ನಡೀತಿದೆ ಕಮಿಟಿನಲ್ಲಿ.
ಹ್ಮ್.
ಹೌದು, ಈಗ ಏನು ನಮಗೆ ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಪ್ರಕಾರ ಆ, ಒಂದು ರೇಷಿಯೋ ಇದೆ.
ಹಾಂ ಮೇಡಮ್. ಹಾಂ ಮೇಡಮ್.
ಈಗ ನೂರು ಜಾನುವಾರಕ್ಕೆ ಮೂವತ್ತು ಎಕರೆ ಒಂದು ಹಳ್ಳಿಯಲ್ಲಿ ನಾವು ಮೀಸಲಿಡಬೇಕು ಗೋಮಾಲ ಜಮೀನ್ ಅಂತ.
ಹ್ಮ್. ಹಾಂ.
ಸೊ ಅದನ್ನು ಸಂಬಂಧಪಟ್ಟ ತಹಸೀಲ್ದಾರ್ಗಳು ಈಗ ಲ್ಯಾಂಡ್ ಅವೈಲಬಿಲಿಟಿ ಅಂತ ಅವರು ಪ್ರಕಟಣೆ ಮಾಡಬೇಕು ಪ್ರತಿ ವರ್ಷ ಕೂಡ, ಎಷ್ಟು ಗೋಮಾಲ ಎಕ್ಸ್ಟೆಂಟ್ ಅವೈಲಬಲ್ ಇದೆ ಅಂತ.
ಹಾಂ ಹಾಂ ಮೇಡಮ್. ಹಾಂ.
ಸೊ ಅದನ್ನು ನೋಡಿಕೊಂಡು ಮತ್ತೆ ಈಗ ಸದ್ಯಕ್ಕೆ ಎಷ್ಟು ಲ್ಯಾಂಡ್ ಅವೈಲಬಿಲಿಟಿ ಇದೆ ಗೋಮಾಲ ಅಂತ ಎಲ್ಲ ಹಳ್ಳಿವಾರು ಅವ್ರು ನೋಡಿಕೊಂಡು ಆ ಹಳ್ಳಿಯಲ್ಲಿ ಎಷ್ಟು ಜನ ಹಾಕಿದ್ದಾರೆ ಆ, ಎಲ್ಲಾನು ಅವರು ಸಂಪೂರ್ಣ ಮಾಹಿತಿಯೊಂದಿಗೆನೆ ಅವರು ಕಮಿಟಿ ಮುಂದೆ ಇಡಬೇಕು.
ಹ್ಮ್. ಹ್ಮ್. ಹಾಂ. ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕ್ಬಿಟ್ಟು ತಾಂತ್ರಿಕ ಕಾರಣಗಳಿಂದ ಅಪ್ಲೋಡ್ ಆಗದೆ ಇರೋ ಅರ್ಜಿಗಳಿಗೆ ಈಗ ಅವಕಾಶ ಇಲ್ಲ. ಅವಕ್ಕೆ ಸರ್ಕಾರಕ್ಕೆ ಪತ್ರ ಬರೆದು ಆ ಸರ್ಕಾರದ ಆದೇಶ ಬಂದ್ರೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೆ ಎ ಸಿ ಅವರಿಗೆ ಈಗಾಗಲೇ ಫಿಫ್ಟಿ ಫಿಫ್ಟಿ ತ್ರೀನಲ್ಲಿ ಅರ್ಜಿ ವಜಾಗೊಂಡು ಪುನರ್ ಪರಿಶೀಲನೆ ಮಾಡಿ ಏ, ಮ- ಮೇಲ್ಮನವಿದಾರರು ಅರ್ಜಿ ಸಲ್ಕೊಂಡು ಸಲ್ಲಿಸಿಕೊಂಡಿದ್ದ ಪ್ರಕರಣಗಳಲ್ಲಿ ಎ ಸಿ ಅವರ ಆದೇಶವನ್ನ ಅನುಸರಿಸಿ ಈಗ ಆನ್ಲೈನ್ಗೆ ಫೀಡ್ ಮಾಡ್ತಕ್ಕಂಥ ಅವಕಾಶ ಈಗಿದೆ, ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇದರಿಂದ ರೈತರಿಗೆ ಒಂದ್ ರೀತಿ ಆದೇಶ ಆಗಿ ಬಹಳಷ್ಟು ಪೆಂಡಿಂಗ್ ಉಳಿದಿರೋ ಪ್ರಕರಣಗಳನ್ನ ಮತ್ತೆ ಸಮಿತಿ ಮುಂದೆ ತರಕ್ಕೆ ಅನುಕೂಲ ಆಗಿದೆ. ಈ ಮತ್ತೆ ಈ ರೈತರುಗಳು ಯಾರಾದ್ರೂ ಈ ರೀತಿಯ ಪ್ರಕರಣಗಳನ್ನ ಆದೇಶ ಇಟ್ಕೊಂಡು ಬಾಕಿ ಇರೋರು ತಾವು ಸಂಬಂಧಪಟ್ಟ ತಹಶೀಲ್ದಾರ್ ಹತ್ರ ಹೋಗ್ಬಿಟ್ಟು ಇದನ್ನ ಆನ್ಲೈನ್ ಎಂಟ್ರಿ ಮಾಡ್ಕೊ ಮಾಡ್ಕೊಳ್ಳೋ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಮೇಡಮ್, ಈ ರೀತಿ ಸ ರೈತರಿಗೆ ಒಂದು ಒಳ್ಳೆ ಸಂದೇಶ ಮತ್ತೆ ಅನುಕೂಲಗಳನ್ನ ಹೇಳಿಕ್ಕೆ ನಮ್ಗೆ ನಮ್ಮ ಪರವಾಗಿ ಧನ್ಯವಾದ ಅರ್ಪಿಸ್ತೀನಿ ಮೇಡಮ್.
Thank you.